ಜೈ ಹಿಂದ್. ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮತ್ತು ಮೋಸ್ಟ್ ರಿಪೀಟೆಡ್ ಹಂಡ್ರೆಡ್ ಜಿಯೋಗ್ರಫಿ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಕೊಡಗು ಜಿಲ್ಲೆಯಲ್ಲಿರುವ ಇರುಪು ಫಾಲ್ಸ್ ಇದೆಯಲ್ಲ, ಇದು ಯಾವ ನದಿಯ ದಂಡೆ ಮೇಲಿದೆ ಅಂತೇಳಿ. ಸರಿಯಾದ ಉತ್ತರ option A Lakshmana Tirtha. Option A is the right answer. ಎರಡನೇ ಪ್ರಶ್ನೆ ಈ ರೀತಿ ಇದೆ. ಕರ್ನಾಟಕದ ರಾಜ್ಯ ಪಕ್ಷಿಯನ್ನು ಹೆಸರಿಸಿ. ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತೀಯ ರೋಲರ್. ಇದಕ್ಕೆ ಇನ್ನೊಂದು ಹೆಸರಿದೆ, ನೀಲಕಂಠ ಪಕ್ಷಿ ಅಂತ ಕೂಡ. ಸೊ ನೀಲಕಂಠ ಪಕ್ಷಿ ಅಂದಾಗ ಕೂಡ ನಾವು ಕರ್ನಾಟಕದ ರಾಜ್ಯ ಪ ಪಕ್ಷಿ ಅಂತೇಳಿ ಗುರುತಿಸಬೇಕಾಗತ್ತೆ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ರತ್ಯೇಕವಾದ ಪ್ಲೇಲಿಸ್ಟನ್ನು ಹಾಕಲಾಗಿದೆ. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಎಲ್ಲ ಸಬ್ಜೆಕ್ಟ್ಗಳ ಕ್ವಶನ್ಗಳನ್ನು ಅಲ್ಲಿ ಕೊಡಲಾಗಿದ್ದು, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಲಾಗಿದೆ. ಹಿಂದಿನ ಆ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪುಷ್ಪಗಿರಿ ಅಭಯಾರಣ್ಯ ಇದು ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಕೊಡಗು. ಪುಷ್ಪಗಿರಿ ಅಭಯಾರಣ್ಯ ಇದೆಯಲ್ಲ, ಇದು ಕೊಡಗು ಜಿಲ್ಲೆಯಲ್ಲಿದೆ. Option A is the right answer. ನಾಲ್ಕನೇ ಪ್ರಶ್ನೆ, ಪಿಟ್ಟಿ ದ್ವೀಪ ಎಂಬ ಪಕ್ಷಿಗಳ ಅಭಯಾರಣ್ಯ ಎಲ್ಲಿ ಕಂಡುಬರುತ್ತೆ? ಸೊ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಲಕ್ಷದ್ವೀಪದಲ್ಲಿ ಪಿಟ್ಟಿ ದ್ವೀಪ ಎನ್ನುವಂತಹ ಒಂದು ಪಕ್ಷಿಗಳ ಅಭಯಾರಣ್ಯ ಇದೆ. ಐದನೇ ಪ್ರಶ್ನೆ, ಅತ್ತಿವೇರಿ ವನ್ಯಜೀವಿ ಅಭಯಾರಣ್ಯ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಉತ್ತರ ಕನ್ನಡ ಜಿಲ್ಲೆ ಕರ್ನಾಟಕದಲ್ಲಿ ಅತ್ಯಂತ ಯಥೇಚ್ಛವಾದ ಕಾಡು ಹೊಂದಿರುವ ಜಿಲ್ಲೆ ಕೂಡ ಹೌದು. ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ತಿವೇರಿ ವನ್ಯಜೀವಿ ಅಭಯಾರಣ್ಯ ಇದೆ. ಮಾರಿಕಣಿವೆ ಎಂದು ಪ್ರಸಿದ್ಧವಾಗಿರುವ ವಾಣಿ ವಿಲಾಸ ಸಾಗರ, ನಾವೇನು ವಿ ವಿ ಸಾಗರ್ ಡ್ಯಾಮ್ ಅಂತ ಕರಿತೀವಲ್ಲ, ಈ ಡ್ಯಾಮನ್ನು ಯಾವ ನದಿಯ ಮೇಲೆ ಕಟ್ಟಲಾಗಿದೆ, ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ವೇದಾವತಿ ನದಿಗೆ ಕಟ್ಟಲಾಗಿದೆ. ಏಳನೇ ಪ್ರಶ್ನೆ, ತಬುಚಿ ಬಬಲೇಶ್ವರ ಏತ ನೀರಾವರಿ ಯೋಜನೆಯನ್ನು ಯಾವ ನದಿಯ ದಂಡೆ ಮೇಲೆ ಮಾಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಕೃಷ್ಣಾ ನದಿಯ ದಂಡೆ ಮೇಲೆ ಮಾಡಲಾಗಿದೆ. ಇದೊಂದು ಏತ ನೀರಾವರಿ ತಬುಚಿ ಮತ್ತು ಬಬಲೇಶ್ವರ ಎನ್ನುವಂಥ ಜಾಗದಲ್ಲಿ ಇದೆ. ಏಳನೇ ಎಂಟನೇ ಪ್ರಶ್ನೆ, ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ ಯಾವುದು? ಸರಿಯಾದ ಉತ್ತರ ಗೋದಾವರಿ. ಗೋದಾವರಿ ದಕ್ಷಿಣ ಭಾರತದಲ್ಲಿ ಅತ್ಯಂತ ಉದ್ದವಾದ ನದಿಯಾಗಿದೆ. ಒಂಬತ್ತನೇ ಪ್ರಶ್ನೆ, ರಾಷ್ಟ್ರದ ಪ್ರಾದೇಶಿಕ ಜಲವು ಅದರ ಕರಾವಳಿಯಿಂದ ಎಷ್ಟು ದೂರದವರೆಗೆ ವ್ಯಾಪಿಸಿರುತ್ತೆ? ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ ಭಾರತದ ಹನ್ನೆರಡು ನಾಟಿಕಲ್ ಮೈಲುಗಳವರೆಗೆ ನಮ್ಮ ಸಮುದ್ರದ ತೀರದ ಕರಾವಳಿಯವರೆಗೆ ನಮಗೆ ಅಧಿಪತ್ಯ ಇದೆ. ಅಂದರೆ ಅಷ್ಟು ದೂರದವರೆಗೆ ಭಾರತದ ಪ್ರಾದೇಶಿಕ ಜಲದ ವ್ಯಾಪ್ತಿ ಆವರಿಸಿದೆ. ಹತ್ತನೇ ಪ್ರಶ್ನೆ, ರ್ಯಾಟ್ಕ್ಲಿಫ್ ರೇಖೆ ಯಾವ ದೇಶದೊಂದಿಗೆ ಭಾರತದ ಗಡಿಯನ್ನು ನಿರೂಪಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಪಾಕಿಸ್ತಾನ. ಸೊ ಈ ರ್ಯಾಟ್ಕ್ಲಿಫ್ ಲೈನ್ ಇದೆಯಲ್ಲ, ಇದನ್ನು ಸಿರಿಲ್ ರ್ಯಾಟ್ಕ್ಲಿಫ್ ಎನ್ನುವಂಥ ಬ್ರಿಟಿಷ್ ಅಧಿಕಾರಿ ಗುರುತಿಸ್ತಾನೆ. ಹಾಗಾಗಿ ಇದಕ್ಕೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಗಡಿರೇಖೆಗೆ ರ್ಯಾಟ್ಕ್ಲಿಫ್ ಲೈನ್ ಅಂತಲೇ ಕರೀತಾರೆ.
ಹನ್ನೊಂದನೇ ಪ್ರಶ್ನೆ, ಸ್ವರ್ಣಿಮ ಚತುರ್ಭುಜ ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಹೆದ್ದಾರಿ. ಸ್ವರ್ಣಿಮ ಚತುರ್ಭುಜ ಅನ್ನೋದು ಹೆದ್ದಾರಿಗೆ ಸಂಬಂಧಪಟ್ಟಂಥ ಒಂದು ಅಂಶವಾಗಿದೆ. ಹನ್ನೆರಡನೇ ಪ್ರಶ್ನೆ, ಕೆಳಗಿನ ಯಾವ ಜಿಲ್ಲೆಯು ಕೇರಳದೊಂದಿಗೆ ಗಡಿಯನ್ನು ಹಂಚಿಕೊಂಡಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಸಿ ಉಡುಪಿ ಜಿಲ್ಲೆ ಇದೆಯಲ್ಲ, ಇದು ಕೇರಳದೊಂದಿಗೆ ಗಡಿಯನ್ನು ಹಂಚಿಕೊಂಡಿಲ್ಲ. ಹದಿಮೂರನೇ ಪ್ರಶ್ನೆ, ಭಾರತದಲ್ಲಿ ಅಣ್ವಸ್ತ್ರ ಪರೀಕ್ಷೆ ಸ್ಥಳವಾದ ಪೋಖ್ರಾನ್ ಇದೆಯಲ್ಲ, ಇದು ಯಾವ ರಾಜ್ಯದಲ್ಲಿದೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಸ್ಥಾನ್. ನೋಡಿ, ಯಾವುದೇ ಅಣು ಪ್ರದೇಶ ಅಣು ಪರೀಕ್ಷೆ ಮಾಡಬೇಕಾದ್ರೂ ಕೂಡ ಸಾಮಾನ್ಯವಾಗಿ ಮರುಭೂಮಿಯಲ್ಲೇ ಮಾಡ್ತಾರೆ. ಸೊ ಈ ಭಾರತದಲ್ಲಿ ಕೂಡ ಈ ಪೋಖ್ರಾನ್ ಅನ್ನುವಂಥ ಜಾಗ ಇದೆಯಲ್ಲ, ರಾಜಸ್ಥಾನದ ಮರುಭೂಮಿಯಲ್ಲೇ ಇರುವಂಥ ಜಾಗ ಆಗಿದೆ. ಹದಿನಾಲ್ಕನೇ ಪ್ರಶ್ನೆ, ಭಾರತದ ಯಾವ ನಗರ ನಗರವು ಸಿಟಿ ಆಫ್ ಜಾಯ್ ಅಂತೇಳಿ ಹೆಸರಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಕಲ್ಕತ್ತಾ. ಕಲ್ಕತ್ತಾವನ್ನು ಸಿಟಿ ಆಫ್ ಜಾಯ್ ಅಂತೇಳಿ ಕೂಡ ಕರೀತಾರೆ. ಹದಿನಾರನೇ ಹದಿನೈದನೇ ಪ್ರಶ್ನೆ, ಯಾವ ನಗರವು ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಎಂದು ಪ್ರಸಿದ್ಧವಾಗಿದೆ? ಸರಿಯಾದ ಉತ್ತರ ಕೊಯಮತ್ತೂರು. ಇದನ್ನು ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಅಂತೇಳಿ ಕರೀತಾರೆ. ಹದಿನಾರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವ ವನ್ಯಜೀವಿ ಧಾಮಗಳು ಕರ್ನಾಟಕದಲ್ಲಿ ಇವೆ? ಸರಿಯಾದ ಉತ್ತರ ಆಪ್ಷನ್ ಎ ಭದ್ರಾ, ದಾಂಡೇಲಿ, ಪುಷ್ಪಗಿರಿ ಮತ್ತು ಶೆಟ್ಟಿಹಳ್ಳಿ. ಈ ಅಭಯ ಅಭಯಾರಣ್ಯಗಳು, ಈ ವನ್ಯಜೀವಿ ಧಾಮಗಳು ಕರ್ನಾಟಕದಲ್ಲಿದೆ. ಹದಿನೇಳನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಕಬ್ಬಿಣದ ಅದಿರಲ್ಲ? ಸೊ ನೋಡಿ, ಯಾವುದು ಅಲ್ಲ ಕೇಳಿದ್ರೆ ಕಬ್ಬಿಣದ ಅದಿರು. ನೋಡಿ, ಮೆಲಾಕೈಟ್ ಇದೆಯಲ್ಲ, ಮೆಲಾಚೈಟ್ ಇದೆಯಲ್ಲ, ಇದು ಕಬ್ಬಿಣದ ಅದಿರಲ್ಲ. ಹೆಮಟೈಟ್, ಮ್ಯಾಗ್ನೆಟೈಟ್, ಲಿಮೋನೈಟ್, ಇನ್ನೊಂದಿದೆ ಸಿಡರೈಟ್ ಅಂತೇಳಿ. ಈ ನಾಲ್ಕು ಕಬ್ಬಿಣದ ಅದಿರುಗಳು ನೆನಪಿರಲಿ, ಮೆಲಾಚೈಟ್ ಅಲ್ಲ. So option C is the right answer. ಹದಿನೆಂಟನೇ ಪ್ರಶ್ನೆ, ಗ್ರೀನ್ವಿಚ್ ಮೀನ್ ಟೈಮ್ಗೆ ಸಂಬಂಧಿಸಿದಂತೆ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಎಷ್ಟು ಗಂಟೆ ಮುಂದಿದೆ ಅಥವಾ ಹಿಂದಿದೆ ಅಂತೇಳಿ ನೋಡೋದಾದರೆ ಸರಿಯಾದ ಉತ್ತರ ಐದು ಗಂಟೆ ಮೂವತ್ತು ನಿಮಿಷ ಮುಂದಿದೆ. ಅಂದರೆ ಐದೂವರೆ ಗಂಟೆ ಮುಂದಿದೆ ನಮ್ಮದು ಗ್ರೀನ್ವಿಚ್ ಟೈಮ್ಗೆ ಹೋಲಿಕೆ ಮಾಡಿದಾಗ. So option A is the right answer. ಹತ್ತೊಂಬತ್ತನೇ ಪ್ರಶ್ನೆ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯಗಳಲ್ಲಿ ವ್ಯಾಪಿಸಿದೆ ಅಂತೇಳಿ. ಸರಿಯಾದ ಉತ್ತರ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು. Option C is the right answer. Bandipur ಇದೆಯಲ್ಲ, ಇದು ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ವ್ಯಾಪಿಸಿದೆ. ಇಪ್ಪತ್ತನೇ ಪ್ರಶ್ನೆ, ಭಾರತದ ಅತಿದೊಡ್ಡ ಅಣೆಕಟ್ಟು ಯಾವುದು? ಸರಿಯಾದ ಉತ್ತರ ಹಿರಾಕುಡ್. ಹಿರಾಕುಡ್ ಇದೆಯಲ್ಲ, ಇದು ಭಾರತದ ಅತ್ಯಂತ ದೊಡ್ಡ ಅಣೆಕಟ್ಟು. ಇಪ್ಪತ್ತೊಂದನೇ ಪ್ರಶ್ನೆ, ಏಷ್ಯಾದ ಮೊದಲ ರೈಸ್ ಟೆಕ್ನಾಲಜಿ ಪಾರ್ಕ್, ಅಕ್ಕಿ ಸಂಶೋಧನಾ ಒಂದು ಪಾರ್ಕ್ ಇದೆಯಲ್ಲ, ಇದು ಎಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಗಂಗಾವತಿ, ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ. ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು? ಸರಿಯಾದ ಉತ್ತರ option A M S Swaminathan. So Norman Borlaug ಅಂತ ಒಂದು ಹೆಸರು ಬರುತ್ತೆ. ಈ ನಾರ್ಮನ್ ಬೋರ್ಲಾಗ್ ಯಾರು ಕೇಳಿದ್ರೆ ವಿಶ್ವದ ಹಸಿರು ಕ್ರಾಂತಿಯ ಪಿತಾಮಹ, ಈ ಅಂಶ ಕೂಡ ಗೊತ್ತಿರಲಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಲಂಡನ್ ನಗರ ಯಾವ ನದಿಯ ತೀರದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಥೇಮ್ಸ್ ನದಿಯ ದಂಡೆ ಮೇಲಿದೆ. ಥೇಮ್ಸ್ ಥೇಮ್ಸ್ ನದಿಯ ದಂಡೆ ಮೇಲೆ ಲಂಡನ್ ನಗರ ಇದೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಯಾವ ಕೃಷಿಯನ್ನು ಬೆಳೀತಾರೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಎ ರಬಿ ಬೆಳೆ. ಇದನ್ನು ರಾಬಿ ಅಂತ ಕೂಡ ಕರೀತಾರೆ, ರಬಿ ಬೆಳೆ. ಇಪ್ಪತ್ತೈದನೇ ಪ್ರಶ್ನೆ, ಕೆಳಕಂಡ ಯಾವ ರಾಜ್ಯದಲ್ಲಿ ರಾಗಿಯನ್ನು ಹೆಚ್ಚಾಗಿ ಉತ್ಪಾದನೆ ಮಾಡಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ. ಕರ್ನಾಟಕದಲ್ಲಿಯೇ ರಾಗಿಯನ್ನು ಅತ್ಯಂತ ಹೆಚ್ಚಾಗಿ ಉತ್ಪಾದನೆ ಮಾಡಲಾಗುತ್ತೆ. ಸ್ನೇಹಿತರೆ, ಈ ಕ್ವಶನ್ ಪೇಪರ್ ಸೀರೀಸ್ ಇದೆಯಲ್ಲ, ಇದರಲ್ಲಿ ನಾಲ್ಕು ಸೆಟ್ ಆಫ್ ಕ್ವಶನ್ ಪೇಪರ್ ಇದೆ, ಟ್ವೆಂಟಿ ಫೈವ್ ಕ್ವಶನ್ಗಳದ್ದು. ಈ ನಾಲ್ಕು ಸೆಟ್ ಆಫ್ ಕ್ವಶನ್ ಪೇಪರಿಂದ ಒಟ್ಟು ನೂರು ಪ್ರಶ್ನೆಗಳನ್ನು ನೋಡ್ತೀವಿ. ಸೆಕೆಂಡ್ ಸೆಟ್ಟನ್ನು ನೋಡೋಣ ಈಗ. ಕೆಳಗಿನ ನದಿಗಳಲ್ಲಿ ಅತಿ ಉದ್ದವಾದ ನದಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ನೈಲ್ ನದಿ. ಈ ನದಿಗಳಿಗೆ ಹೋಲಿಸಿದರೆ ಅತ್ಯಂತ ಉದ್ದವಾದ ನದಿ ನೈಲ್ ನದಿಯಾಗಿದೆ ಮತ್ತು ಪ್ರಪಂಚದ ಉದ್ದವಾದ ನದಿ ಕೂಡ ನೈಲ್ ನದಿ ಹೌದು. ಎರಡನೇ ಪ್ರಶ್ನೆ, ಚಿಪ್ಕೋ ಚಳವಳಿಯ ಉದ್ದೇಶ ಏನು? ನೋಡಿ, ಚಿಪ್ಕೋ ಚಳವಳಿಯ ಉದ್ದೇಶ ಏನು ಕೇಳಿದ್ರೆ ಅರಣ್ಯ ನಾಶವನ್ನು ತಡೆಗಟ್ಟೋದು. Option D is the right answer. ಮುಂದಿನ ಪ್ರಶ್ನೆ, ಮಯನ್ಮಾರ್ ಮತ್ತು ಬಾಂಗ್ಲಾದೊಂದಿಗೆ ಅಂತಾರಾಷ್ಟ್ರೀಯ ಗಡಿರೇಖೆ ಹೊಂದಿರುವ ರಾಜ್ಯ ಯಾವುದು ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಿಜೋರಾಂ. ಮಿಜೋರಾಂ ಇದೆಯಲ್ಲ, ಇದು ಮಯನ್ಮಾರ್ ಮತ್ತು ಬಾಂಗ್ಲಾ ಎರಡೂ ದೇಶದೊಂದಿಗೆ ಅಂತಾರಾಷ್ಟ್ರೀಯ ಗಡಿರೇಖೆಯನ್ನು ಹೊಂದಿದೆ. ನೆಕ್ಸ್ಟ್ ಕ್ವಶನ್, ಅಘನಾಶಿನಿ ಮತ್ತು ಶರಾವತಿ ನದಿಗಳ ಮಧ್ಯೆ ಇರುವ ಪಟ್ಟಣಗಳ ಜೋಡಿ ಯಾವುದು? ಸೊ ಕುಮಟಾ ಮತ್ತು ಹೊನ್ನಾವರ. ಈ ಕುಮಟಾ ಮತ್ತು ಹೊನ್ನಾವರ ಇದೆಯಲ್ಲ, ಇದು ಅಘನಾಶಿನಿ ಮತ್ತು ಶರಾವತಿ ನದಿಗಳ ನದಿಯ ನಡುವೆ ಕಂಡುಬರುವಂಥ ಪಟ್ಟಣ ಆಗಿದೆ. ಐದನೇ ಪ್ರಶ್ನೆ, ವಿಶ್ವದಲ್ಲಿ ಅತಿದೊಡ್ಡ ಮ್ಯಾಂಗ್ರೋವ್ ಅರಣ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಸುಂದರ್ಬನ್ಸ್. ಗಂಗಾ ನದಿಯ ತೀರ ಪ್ರದೇಶದಲ್ಲಿರುವಂತಹ ಸುಂದರ್ಬನ್ಸ್ ಅರಣ್ಯ ಇದೆಯಲ್ಲ, ಇದು ವಿಶ್ವದಲ್ಲಿ ಅತಿ ದೊಡ್ಡ ಮ್ಯಾಂಗ್ರೋವ್ ಅರಣ್ಯ ಆಗಿದೆ. ನೆಕ್ಸ್ಟ್ ಕ್ವಶನ್, ನಾಗಾರ್ಜುನ ಸಾಗರ ಯೋಜನೆ ಯಾವ ನದಿಯ ಮೇಲೆ ನಿರ್ಮಿತವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷ್ಣಾ ನದಿಗೆ ಸಂಬಂಧಪಟ್ಟ ಹಾಗೆ ನಾಗಾರ್ಜುನ ಸಾಗರ ಈ ಯೋಜನೆಯನ್ನು ನಿರ್ಮಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ಟೈಟಾನ್ ಎನ್ನುವ ಅತಿದೊಡ್ಡ ಉಪಗ್ರಹ ಇರುವ ಗ್ರಹ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಶನಿ ಗ್ರಹ. ಶನಿ ಗ್ರಹಕ್ಕೆ ಟೈಟಾನ್ ಎನ್ನುವಂತಹ ಉಪಗ್ರಹ ಇದೆ. ನೆಕ್ಸ್ಟ್ ಕ್ವಶನ್, ಭಾರತದ ಯಾವ ರಾಜ್ಯದ ಮೂಲಕ ಅರಾವಳಿ ಪರ್ವತ ಶ್ರೇಣಿ ಹಬ್ಬಿದೆ? ಸೊ ಸರಿಯಾದ ಉತ್ತರ ಆಪ್ಷನ್ ಬಿ ರಾಜಸ್ಥಾನ್.
ರಾಜಸ್ಥಾನದಲ್ಲೇ ಅರಾವಳಿ ಪರ್ವತ ಶ್ರೇಣಿಗಳು ಹಬ್ಬಿರುತ್ತೆ. ನೆಕ್ಸ್ಟ್ ಕ್ವಶನ್, ಚಹಾದ ಅತ್ಯಂತ ಹೆಚ್ಚಿನ ಉತ್ಪಾದಕ ರಾಜ್ಯ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ಸಾಂ. ಅಸ್ಸಾಂನಲ್ಲಿ ಅತ್ಯಂತ ಹೆಚ್ಚು ಚಹಾವನ್ನು ಉತ್ಪಾದಿಸ ಉತ್ಪಾದನೆ ಮಾಡಲಾಗುತ್ತೆ. ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಕಾಫಿ ಉತ್ಪಾದನೆ ಮಾಡಲಾಗುತ್ತೆ. ಈ ಅಂಶ ಕೂಡ ಗೊತ್ತಿರಲಿ. ಹತ್ತನೇ ಪ್ರಶ್ನೆ, ಹಳದಿ ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಎ ಎಣ್ಣೆ ಕಾಳುಗಳಿಗೆ ಸಂಬಂಧಪಟ್ಟಿದೆ. Option A is the right answer. Next question, ಆನೆ ಯೋಜನೆಯನ್ನು ಯಾವಾಗ ಜಾರಿಗೆ ತರಲಾಯಿತು? ಸೊ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಭಾರತದಲ್ಲಿ ಎಲಿಫೆಂಟ್ ಪ್ಲಾನ್ ಅಥವಾ ಆನೆ ಯೋಜನೆಯನ್ನು ಜಾರಿಗೆ ತರಲಾಯಿತು. ನೆಕ್ಸ್ಟ್ ಕ್ವಶನ್, ದಕ್ಷಿಣದ ಗಂಗೆ ಎಂದು ಕರೆಯಲ್ಪಡುವ ನದಿ ಯಾವುದು? ತುಂಬ ಈಸಿಯಾಗಿರೋ ಪ್ರಶ್ನೆ ಕೂಡ ಹೌದು. ಕಾವೇರಿ ನದಿ ಇದೆಯಲ್ಲ, ಇದನ್ನು ದಕ್ಷಿಣದ ಗಂಗೆ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಅಂಶಿ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ನೆಕ್ಸ್ಟ್ ಕ್ವಶನ್, ಸೋಲಿಗರು ವಾಸವಿರುವ ಸ್ಥಳ ಯಾವುದು? ಸೊ ಸೋಲಿಗರು ಚಾಮರಾಜನಗರ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಾಗಿ ಕಂಡುಬರ್ತಾರೆ. ಇವರೊಂದು ಬುಡಕಟ್ಟು ಜನಾಂಗದವರು ಸೋಲಿಗರು, ಕಾಡುಗಳಲ್ಲಿ ವಾಸವಾಗಿರುವಂಥ ಜನಾಂಗ. ಇವರು ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡುಬರ್ತಾರೆ. ನೆಕ್ಸ್ಟ್ ಕ್ವಶನ್, ಜಗತ್ತಿನಲ್ಲಿ ಅತಿ ಚಿಕ್ಕದಾದ ಸಾಗರ ಯಾವುದು ಕೇಳಿದ್ದಾರೆ. ಆರ್ಕ್ಟಿಕ್ ಸಾಗರ ಇದೆಯಲ್ಲ, ಇದು ಜಗತ್ತಿನಲ್ಲಿಯೇ ಅತ್ಯಂತ ಚಿಕ್ಕ ಸಾಗರ ಆಗಿದೆ. ನೀಲಗಿರಿ ಬೆಟ್ಟಗಳ ಅತಿ ಉನ್ನತ ಶೃಂಗದ ಹೆಸರೇನು? ಸೊ ಸರಿಯಾದ ಉತ್ತರ ನೀಲಗಿರಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾಗಿರೋದೇ ದೊಡ್ಡ ಬೆಟ್ಟ. Option C is the right answer. Next question, ಪ್ರಸಿದ್ಧ ಬೀಚ್ ಎನಿಸಿರುವ ಓಂ ಬೀಚ್ ಇದು ಎಲ್ಲಿದೆ? ಇದು ಎಲ್ಲಿದೆ ಕೇಳಿದ್ರೆ ಗೋಕರ್ಣದಲ್ಲಿ ಇದೆ. ಗೋಕರ್ಣದಲ್ಲಿರುವಂಥ ಬೀಚ್ಗೆ ಓಂ ಬೀಚ್ ಅಂತೇಳಿ ಕರೀತಾರೆ. Option D is the right answer. Next question, Sharavati ನದಿಯು ಯಾವ ಪಟ್ಟಣದ ಮೂಲಕ ಹರಿಯುತ್ತೆ? ಸೊ ಕೊಟ್ಟಿರುವ ಆಪ್ಷನ್ಸಲ್ಲಿ ಹೊನ್ನಾವರದ ಮೂಲಕ ಈ ಒಂದು ಶರಾವತಿ ನದಿ ಹರಿಯುತ್ತೆ. Option C is the right answer. Next question, ಉತ್ತರ ಪ್ರದೇಶದ ರಾಜಧಾನಿ ಯಾವುದು? ಈಸಿಯಾಗಿದೆ, ಲಕ್ನೋ. ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋ ಆಗಿದೆ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಕಾಫಿ ಬೆಳೆಯನ್ನು ಮುಖ್ಯವಾಗಿ ಬೆಳೀತಾರೆ? ಸೊ ಸರಿಯಾದ ಉತ್ತರ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. Option D is the right answer. ಶ್ವೇತಕ್ರಾಂತಿ ಕೆಳಗಿನ ಯಾವುದಕ್ಕೆ ಸಂಬಂಧಪಟ್ಟಿದೆ? ಸರಿಯಾದ ಉತ್ತರ ಹಾಲಿನ ಉತ್ಪಾದನೆ. ಹಾಲಿನ ಉತ್ಪಾದನೆಯಲ್ಲಿ ಯಥೇಚ್ಛವಾಗಿ ಬದಲಾವಣೆಯನ್ನು ತರೋದು, ಪ್ರೋಗ್ರೆಸ್ಸನ್ನು ತರುವಂಥ ಕ್ರಾಂತಿಯೇ ಶ್ವೇತಕ್ರಾಂತಿ. Next set of question paper ನೋಡೋಣ. ಕರ್ನಾಟಕದಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಇವುಗಳ ಮೂಲಕ ಹಾದು ಹೋಗುತ್ತೆ. ಸರಿಯಾದ ಉತ್ತರ ಭಾರತ ಮತ್ತು Saudi Arabia. Option C is the right answer.
ನೆಕ್ಸ್ಟ್ ಕ್ವಶನ್, ಯುರೋಪಿನ ಯಾವ ದೇಶವು ಸರೋವರಗಳ ದೇಶ ಅಂತೇಳಿ ಪ್ರಸಿದ್ಧವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಫಿನ್ಲ್ಯಾಂಡ್. ಫಿನ್ಲ್ಯಾಂಡ್ ಇದೆಯಲ್ಲ, ಇದನ್ನು ಸರೋವರಗಳ ದೇಶ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಲಕ್ಷದ್ವೀಪಗಳು ಇದರ ಉತ್ಪನ್ನವಾಗಿದೆ. ಲಕ್ಷದ್ವೀಪಗಳು ಆ್ಯಕ್ಚುಲಿ ಬಂಡೆ ನಿರ್ಮಾಣಗಳಿಂದ ತಯಾರಾದಂಥ ದ್ವೀಪಗಳಾಗಿದೆ. Option D is the right answer. Next question, ಭಾರತದಲ್ಲಿ ಅತ್ಯಂತ ಎತ್ತರದ ಭಾರೀ ಅಲೆವುಳ್ಳ ನದಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option C Hooghly. Next question, ಮಲಗಿರುವ ಬುದ್ಧ ಪರ್ವತ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಯಾದಗಿರಿ. ಅಥವಾ ಇದನ್ನು ನಿದ್ರಿಸುತ್ತಿರುವ ಬುದ್ಧ ಅಂತೇಳಿ ಕೂಡ ಕೆಲವು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಇದಿರೋದು ಪ್ರಸ್ತುತ ಯಾದಗಿರಿ ಜಿಲ್ಲೆಯಲ್ಲಿ. ನೆಕ್ಸ್ಟ್ ಕ್ವಶನ್, ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾ ಸಂಸ್ಥೆ ಎಲ್ಲಿದೆ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ತುಮಕೂರು ಜಿಲ್ಲೆಯಲ್ಲಿದೆ ಇದು. ನೆಕ್ಸ್ಟ್ ಕ್ವಶನ್, ಗೋಲ್ಡನ್ ಫೈಬರ್ ಎಂದು ಇದಕ್ಕೆ ಕರೀತಾರೆ. ನೋಡಿ, ಗೋಲ್ಡನ್ ಫೈಬರ್ ಅಂತೇಳಿ ಯಾವುದಕ್ಕೆ ಕರೀತಾರೆ ಅಂತೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಗೋಣಿನಾರು ಅಂತೇಳಿದೆ. Option C is the right answer. ವಾಯುಮಂಡಲದ ಒತ್ತಡವನ್ನು ಇದರಿಂದ ಅಳೆಯಬಹುದು. ಸರಿಯಾದ ಉತ್ತರ ಆಪ್ಷನ್ ಬಿ ವಾಯುಭಾರ ಮಾಪಕ. ಈ ಕೆಳಗಿನವುಗಳ ಪೈಕಿ ಯಾವುದು ಕಾವೇರಿ ನದಿಯ ಉಪನದಿ ಅಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ ಶರಾವತಿ. ಶರಾವತಿ ಇದೆಯಲ್ಲ, ಇದೊಂದು ಸ್ವತಂತ್ರವಾದ ನದಿಯಾಗಿದೆ. ಇದು ಯಾವುದೇ ನದಿಗಳ ಉಪನದಿ ಅಲ್ಲ. ಹತ್ತನೇ ಪ್ರಶ್ನೆ, ಕೆಳಗಿನ ನಮ್ಮ ದೇಶದ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಕಬ್ಬನ್ನು ಹೆಚ್ಚಾಗಿ ಬೆಳೀತಾರೆ? ಸರಿಯಾದ ಉತ್ತರ ಎಲ್ಲ ಜಿಲ್ಲೆಯಲ್ಲೂ, ಮಂಡ್ಯ, ಬೀದರ್, ಬೆಳಗಾವಿ ಈ ಎಲ್ಲ ಜಿಲ್ಲೆಗಳಲ್ಲಿಯೂ ಕಬ್ಬನ್ನು ಯಥೇಚ್ಛವಾಗಿ ಬೆಳೀತಾರೆ. So option D is the right answer. Next question, ಕೆಳಗಿನವುಗಳಲ್ಲಿ ಯಾವುದು ಮುಂಗಾರು ಬೆಳೆ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬಾರ್ಲಿ. ಬಾರ್ಲಿ ಇದೆಯಲ್ಲ, ಇದೊಂದು ಹಿಂಗಾರಿನಲ್ಲಿ ಬೆಳೆಯುವಂಥ ಬೆಳೆಯಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ವಾಣಿಜ್ಯ ಬೆಳೆ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಜೋಳ ಇದೆಯಲ್ಲ, ಇದೊಂದು ಆಹಾರದ ಬೆಳೆ. ಸೊ ಇದು ವಾಣಿಜ್ಯದ ಬೆಳೆ ಅಲ್ಲ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ವಿಸ್ತಾರದ ಅರಣ್ಯವನ್ನು ಹೊಂದಿರುವ ಜಿಲ್ಲೆ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ವಿಜಯಪುರ ಜಿಲ್ಲೆ. ಇಲ್ಲಿ ಅತ್ಯಂತ ಕನಿಷ್ಠ ಅಥವಾ ಕಡಿಮೆ ಅರಣ್ಯ ಇದೆ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದಲ್ಲಿ ಮಹಾತ್ಮ ಗಾಂಧಿ ಜಲವಿದ್ಯುತ್ ಯೋಜನೆ ಯಾವ ನದಿಯ ಸಮೀಪದಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಶರಾವತಿ ನದಿ, ಮಹಾತ್ಮ ಗಾಂಧಿ ಪವರ್ ಪ್ರಾಜೆಕ್ಟ್.
ಕೆಳಗಿನ ಯಾವ ನಗರಗಳ ಪೈಕಿ ಸರೋವರಗಳ ನಗರ ಅಂತೇಳಿ ಕರೆಸಿಕೊಂಡಿರುವಂತಹ ನಗರ ಯಾವುದು ಕೇಳಿದರೆ ಸರಿಯಾದ ಉತ್ತರ option D Udaipur. Next question, ಭಾರತದ ಮೊದಲ ಉಣ್ಣೆ ಜವಳಿ ಕೈಗಾರಿಕೆಯನ್ನು ಯಾವ ನಗರದಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಕಲ್ಕತ್ತಾದಲ್ಲಿ ಮೊದಲ ಉಣ್ಣೆ ಜವಳಿ ಕೈಗಾರಿಕೆಯನ್ನು ಸ್ಥಾಪಿಸಲಾಯಿತು. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ರಾಷ್ಟ್ರೀಯ ಉದ್ಯಾನಗಳಲ್ಲಿ ಏಕಶೃಂಗಿ ರೆನೋ ಕಂಡುಬರುತ್ತೆ? ಸರಿಯಾದ ಉತ್ತರ ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ. Option A is the right answer. Next question, ಕೆಳಗಿನ ಪೈಕಿ ಯಾವುದನ್ನು ಏಷ್ಯಾದ ಮೊಟ್ಟ ಮೊದಲ ಕಡಲ ಜೀವಸಂಕುಲ ಮೀಸಲು ಪ್ರದೇಶ ಅಂತೇಳಿ ಗುರುತಿಸಲಾಗಿದೆ? ಸರಿಯಾದ ಉತ್ತರ Mannar Kolli. Option B is the right answer. Next question, ಪ್ರಪಂಚದಲ್ಲಿಯೇ ಅತ್ಯಂತ ವಿಸ್ತಾರವಾದ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ರಷ್ಯಾ. ರಷ್ಯಾ ಇದೆಯಲ್ಲ, ಇದು ಯು ಎಸ್ ಎಸ್ ಆರ್ ಅಂತ ನಾವೇನು ಕರಿತೀವಲ್ಲ, ಇದು ಪ್ರಪಂಚದಲ್ಲಿ ಅತ್ಯಂತ ವಿಸ್ತಾರವಾದ ದೇಶವಾಗಿದೆ. ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಮರುಭೂಮಿ ಯಾವುದು ಕೇಳಿದರೆ ಸರಿಯಾದ ಉತ್ತರ ಸಹರಾ ಮರುಭೂಮಿ ಇದೆಯಲ್ಲ, ಇದು ವರ್ಲ್ಡಲ್ಲೇ ಅತ್ಯಂತ ದೊಡ್ಡ ಮರುಭೂಮಿಯಾಗಿದೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ನದಿಗಳ ಪೈಕಿ ಯಾವುದು ಕರ್ನಾಟಕದಲ್ಲಿ ಹರಿಯುವುದಿಲ್ಲ? ಸೊ ಸರಿಯಾದ ಉತ್ತರ ಮಹಾನದಿ ಇದೆಯಲ್ಲ, ಇದು ಕರ್ನಾಟಕದಲ್ಲಿ ಹರಿಯೋದಿಲ್ಲ. ಕೃಷ್ಣ, ಘಟಪ್ರಭಾ, ಹೇಮಾವತಿ ಹರಿತವೆ. ಸೊ ಮಹಾನದಿ ಹರಿಯಲ್ಲ, ಹಾಗಾಗಿ option C is the right answer. ಈ ಕೆಳಗಿನ ಪೈಕಿ ಯಾವುದು ರಾಷ್ಟ್ರೀಯ ಉದ್ಯಾನ ಅಲ್ಲ ಅಂತ ಕೇಳಿದ್ದಾರೆ. ಸೊ ಭದ್ರಾ ಇದೆಯಲ್ಲ, ಇದು ರಾಷ್ಟ್ರೀಯ ಉದ್ಯಾನ ಅಲ್ಲ. ನಾಗರಹೊಳೆ, ಬನ್ನೇರುಘಟ್ಟ, ಕುದುರೆಮುಖ ಇವೆಲ್ಲವೂ ಕೂಡ ರಾಷ್ಟ್ರೀಯ ಉದ್ಯಾನಗಳು ಆಗಿದ್ದಾವೆ. ಕರ್ನಾಟಕದ ನದಿಗಳ ಪೈಕಿ ಯಾವುದರಲ್ಲಿ ಅತಿ ಹೆಚ್ಚಿನ ಜಲ ಸಾರಿಗೆ ಇದೆ? ಸರಿಯಾದ ಉತ್ತರ ತುಂಗಭದ್ರಾ ನದಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಳನಾಡಿನ ಜಲ ಸಾರಿಗೆ ಅಂತ ಕರಿತೀವಿ ಇದಕ್ಕೆ. ಈ ಒಳನಾಡಿನ ಜಲ ಸಾರಿಗೆ ಜಾಸ್ತಿ ಇದೆ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಮುಳ್ಳಯ್ಯನಗಿರಿ ಬೆಟ್ಟ. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. ನೆಕ್ಸ್ಟ್ ಕ್ವಶನ್, ಕೆಳಗಿನ ರಾಜ್ಯಗಳ ಪೈಕಿ ಯಾವ ರಾಜ್ಯದಲ್ಲಿ ಹೆಚ್ಚಿನ ಪ್ರಮಾಣದ ರಬ್ಬರ್ ಉತ್ಪಾದಿಸಲಾಗುತ್ತೆ? ಸರಿಯಾದ ಉತ್ತರ option D Kerala. Next set of question ಪೇಪರಿಗೆ ಹೋಗೋಣ. ಕಾಕ್ರಪಾರ ಜಲವಿದ್ಯುತ್ ಯೋಜನೆ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಗುಜರಾತ್. ಕಾಕ್ರಪಾರ ಇರೋದು ಗುಜರಾತ್ ರಾಜ್ಯದಲ್ಲಿ. ನೆಕ್ಸ್ಟ್ ಕ್ವಶನ್, ಬ್ಲೂ ಮೌಂಟೇನ್ ಏನನ್ನ ಸೂಚಿಸುತ್ತೆ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಡಿ ನೀಲಗಿರಿ ಪರ್ವತವನ್ನು ಈ ಬ್ಲೂ ಮೌಂಟೇನ್ ಸೂಚಿಸುತ್ತೆ.
ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಪಶ್ಚಿಮಕ್ಕೆ ಹರಿಯುವ ನದಿ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ನರ್ಮದಾ ನದಿ. ನೆಕ್ಸ್ಟ್ ಕ್ವಶನ್, ರಾಣೆಬೆನ್ನೂರಿನಲ್ಲಿ ಯಾವ ವನ್ಯಧಾಮ ಇದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷ್ಣ ಮೃಗ ವನ್ಯಧಾಮ ರಾಣೆಬೆನ್ನೂರಿನಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ಕ್ವಶನ್, ಕೂಡಗಿ ಶಾಖೋತ್ಪನ್ನ ಕೇಂದ್ರ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ ವಿಜಯಪುರ ಜಿಲ್ಲೆಯಲ್ಲಿದೆ. Option D is the right answer. Next question, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವ ಸ್ಥಳವನ್ನು ಏನಂತ ಕರೀತಾರೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ ನೀಲಗಿರಿ ಬೆಟ್ಟಗಳು. ಇದು ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಸಂಧಿಸುವ ಸ್ಥಳ. ಕರ್ನಾಟಕದ ಈ ಕೆಳಕಂಡ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿದ ಜಿಲ್ಲೆ ಯಾವುದು? ಸೊ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಕನ್ನಡ ಜಿಲ್ಲೆ. ಕರ್ನಾಟಕದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಯಥೇಚ್ಛವಾದ ಅರಣ್ಯ ಸಂಪತ್ತು ಇದೆ. ನೆಕ್ಸ್ಟ್ ಕ್ವಶನ್, ಕೃಷ್ಣಾ ನದಿ ಹರಿಯುವ ರಾಜ್ಯಗಳು ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ್. ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಇಲ್ಲಿ ಕೃಷ್ಣಾ ನದಿ ಹರಿಯುತ್ತೆ. Option C is the right answer. Bharat ಮತ್ತು ಶ್ರೀಲಂಕಾ ದೇಶಗಳನ್ನು ಬೇರ್ಪಡಿಸುವ ಜಲಸಂಧಿ, ಇದನ್ನು ಪಾಕ್ ಜಲಸಂಧಿ ಅಂತ ಕರಿತೀವಿ. ಇದನ್ನು ಪಾಕ್ ಸ್ಟ್ರೀಟ್ ಅಂತ ಕೂಡ ಕರಿತೀವಿ. ಸ್ಟ್ರೀಟ್ ಅಂದರೆ ಜಲಸಂಧಿ ಅನ್ನುವಂಥ ಅರ್ಥ ಬರುತ್ತೆ. ಸೊ ಪಾಕ್ ಸ್ಟ್ರೀಟ್ ಅಥವಾ ಪಾಕ್ ಜಲಸಂಧಿ. ಲಿಥೋಸ್ಪಿಯರ್ ಎಂದರೆ ಏನು? ಸರಿಯಾದ ಉತ್ತರ ಭೂಮಿಯ ಹೊರಪದರ. ಲಿಥೋಸ್ಪಿಯರ್ ಅಂದರೆ ಭೂಮಿಯ ಹೊರಪದರ. Option C is the right answer. Next question, Richter ಮಾಪನವನ್ನು ಕೆಳಗಿನ ಯಾವುದನ್ನು ಅಳೆಯೋದಕ್ಕೆ ಉಪಯೋಗಿಸ್ತಾರೆ? ಸೊ ರಿಕ್ಟರ್ ಸ್ಕೇಲ್ ಭೂಕಂಪನವನ್ನು ಅಳೆಯೋದಕ್ಕೆ ಉಪಯೋಗಿಸ್ತಾರೆ. Option B is the right answer. Next question, ಸಮುದ್ರದಲ್ಲಿ ಭಾರತದ ಸಾರ್ವಭೌಮತೆ ಎಷ್ಟು ದೂರದವರೆಗೆ ಇರುತ್ತೆ? ಸರಿಯಾದ ಉತ್ತರ option C twelve nautical miles. Next question, ಕೆಳಗಿನ ಯಾವ ಬೆಳೆಯು ನೀರಿನ ನಿಲ್ಲುವಿಕೆಯನ್ನು ನಿರೀಕ್ಷಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ಭತ್ತ. ಇದು ನೀರಿನ ನಿಲ್ಲುವಿಕೆಯನ್ನು ನಿರೀಕ್ಷಿಸುತ್ತೆ. ಹದಿನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವ ಗ್ರಹ ಸೂರ್ಯನಿಗೆ ಸಮೀಪ ಇದೆ? ಸರಿಯಾದ ಉತ್ತರ ಬುಧ ಗ್ರಹ. Option D is the right answer. Next question, ಕೆಳಗಿನವುಗಳಲ್ಲಿ ಯಾವುದನ್ನು ವಾಣಿಜ್ಯ ಬೆಳೆ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ ಅಡಿಕೆ. ಅಡಿಕೆ ಒಂದು ವಾಣಿಜ್ಯ ಬೆಳೆಯಾಗಿದೆ. ಸೊ ಭತ್ತ, ರಾಗಿ, ಜೋಳ ಇದೆಯಲ್ಲ, ಇದು ಆಹಾರದ ಬೆಳೆಗಳು. ನೆಕ್ಸ್ಟ್ ಕ್ವಶನ್, ಆಂಧ್ರ ಪ್ರದೇಶದಲ್ಲಿರುವ ನಾಗಾರ್ಜುನ ಸಾಗರ ಜಲಾಶಯ ಯಾವ ನದಿಗೆ ಕಟ್ಟಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಕೃಷ್ಣಾ ನದಿಗೆ ಕಟ್ಟಲಾಗಿದೆ.
ಸೂರ್ಯನ ಕಿರಣಗಳು ಭೂಮಿಯನ್ನು ತಲುಪಲು ತೆಗೆದುಕೊಳ್ಳುವ ಸಮಯ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಎ ಎಂಟು ನಿಮಿಷ, ಏಯ್ಟ್ ಮಿನಿಟ್ಸ್. ನೆಕ್ಸ್ಟ್ ಕ್ವಶನ್, ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ. ನೋಡಿ, ರಾಷ್ಟ್ರೀಯ ಪಕ್ಷಿ, ರಾಷ್ಟ್ರೀಯ ಪ್ರಾಣಿ, ರಾಷ್ಟ್ರೀಯ ಲಾಂಛನ ಎಲ್ಲ ಕೇಳಿರ್ತೀವಿ. ಭಾರತಕ್ಕೆ ರಾಷ್ಟ್ರೀಯ ಜಲಚರ ಪ್ರಾಣಿ ಕೂಡ ಇದೆ. ಅದು ಯಾವುದು ಕೇಳಿದ್ರೆ ಗಂಗಾ ನದಿಯ dolphin. Option A is the right answer. Next question, Kaiga ಅಣುವಿದ್ಯುತ್ ಶಕ್ತಿ ಸ್ಥಾವರ ಯಾವ ಜಿಲ್ಲೆಯಲ್ಲಿ ಇದೆ? ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಉತ್ತರ ಕನ್ನಡದ ಕೈಗಾ ಎನ್ನುವಂಥ ಪ್ಲೇಸಲ್ಲಿಯೇ ಆ ಅಣುವಿದ್ಯುತ್ ಶಕ್ತಿ ಸ್ಥಾವರ ಇರೋದು. ನೆಕ್ಸ್ಟ್ ಕ್ವಶನ್, ಬಿಸಿಲೆ ಕಾಡು ಯಾವ ಜಿಲ್ಲೆಯಲ್ಲಿದೆ? ತುಂಬ ಸರಿ ಕೇಳಿರೋ ಪ್ರಶ್ನೆ, ಹಾಸನ ಜಿಲ್ಲೆಯಲ್ಲಿದೆ. ಹಾಸನ ಜಿಲ್ಲೆಯ ವಿಶೇಷವಾದ ಕಾಡೇ ಬಿಸಿಲೆ ಕಾಡು. ನೆಕ್ಸ್ಟ್ ಕ್ವಶನ್, ಭಾರತದ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಒಂದಾದ ಹರಿದ್ವಾರ ಯಾವ ನದಿಯ ದಂಡೆ ಮೇಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಗಂಗಾ ನದಿಯ ದಂಡೆ ಮೇಲಿದೆ. ಆಲ್ಮೋಸ್ಟ್ ಎಲ್ಲ ಯಾತ್ರಾ ಸ್ಥಳಗಳು ಗಂಗಾ ನದಿಯ ದಂಡೆ ಮೇಲೆ ಇರ್ತವೆ. ಸೊ ಹರಿದ್ವಾರ ಕೂಡ ಗಂಗಾ ನದಿಯ ದಂಡೆ ಮೇಲೆ ಇದೆ. ನೆಕ್ಸ್ಟ್ ಕ್ವಶನ್, ಕಳಸಾ ಬಂಡೂರಿ ನಾಲೆ ಯೋಜನೆ ಯಾವ ಎರಡು ರಾಜ್ಯಗಳಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಕರ್ನಾಟಕ ಮತ್ತು ಗೋವಾ. ಕಳಸಾ ಬಂಡೂರಿ ನಾಲಾ ಯೋಜನೆ, option C is the right answer. Next question, ಸುಪ್ರಸಿದ್ಧ ಪ್ರವಾಸಿ ತಾಣ ಯಾಣ ಎಲ್ಲಿದೆ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ ಯಾಣ. ನೆಕ್ಸ್ಟ್ ಕ್ವಶನ್, ಯಾವ ರಾಜ್ಯದಲ್ಲಿ ಸೈಲೆಂಟ್ ವ್ಯಾಲಿ ಇದೆ? ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ ರಾಜ್ಯದಲ್ಲಿ ಸೈಲೆಂಟ್ ವ್ಯಾಲಿ ಇದೆ. ಲಾಸ್ಟ್ ಕ್ವಶನ್ ಈ ರೀತಿ ಇದೆ, ಸೌರವ್ಯೂಹದಲ್ಲಿರುವಂತಹ ಅತ್ಯಂತ ದೊಡ್ಡ ಗ್ರಹ ಯಾವುದು? ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಸಂಬಂಧಪಟ್ಟಂತಹ ಪ್ರತ್ಯೇಕವಾದ ಪ್ಲೇಲಿಸ್ಟನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಲಾಗಿದೆ. ಈ ಈ ಒಂದು ಪ್ಲೇಲಿಸ್ಟನ್ನು ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.